ಹಾಯ್ ಹೆಲೋ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಕೂಡ ನಾನು ಕೂಡ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ತುಂಬ ದಿನ ಆಯಿತು ವೀಡಿಯೋ ಹಾಕದೆ, ಎಲ್ಲಿ ಒಂದು ಸ್ವಲ್ಪ ಬಿಡಿ ಬಿಜಿ ಶೆಡ್ಯೂಲಲ್ಲಿದ್ವಿ, ಇಲ್ಲ ಅಂತಲ್ಲ. ಇದೆಂತ ಅಂದರೆ ಅಮ್ಮನ ಮನೆ ಹೋಗಿದ್ವಿ, ಜಾತ್ರೆ ಇತ್ತು. ಅಲ್ಲೆಲ್ಲ ಮಟನೆಲ್ಲ ಕುರಿ ಕಟ್ ಮಾಡಿದರು, ಅಪ್ಪನ ಮನೇಲಿ ಇತ್ತು, ಕುರಿ ಕಟ್ ಮಾಡಿದರು. ಮತ್ತು ಅದೆಂತ ಅಂದರೆ ಹರಕೆ ಕುರಿಯಾಗಿತ್ತು, ಅದಕ್ಕೋಸ್ಕರ ಕುರಿ ಕಟ್ ಮಾಡಿದರು. ಮತ್ತು ನಾವೆಲ್ಲ ಊಟ ಮಾಡಿ ಅಡುಗೆ ಮಾಡಬೇಕಂತ ಹೇಳಿ ತುಂಬ ಆಚೆ ಈಚೆ ಈಚೆ ಎಲ್ಲ ಹೋಗ್ತಾಯಿದ್ವಿ. ಇದು ನಮ್ಮ ನಮ್ಮ ದೊಡ್ಡ ಒಂದು ಚಿಕ್ಕಪ್ಪನ ಮಗ, ಇನ್ನೊಬ್ಬ ಚಿಕ್ಕಪ್ಪನ ಮಗ ಇವರು. ಅವರೆಲ್ಲ ಹೆಲ್ಪ್ ಮಾಡ್ತಾಯಿದ್ರು, ಇಲ್ಲ ತುಂಬ ಹೆಲ್ಪ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನೇನೋ ಎಕ್ಸ್ಪೆಕ್ಟ್ ಮಾಡಿ ಹೋಗಿದ್ದೆ. ಅಲ್ಲಿ ಹೋದಾಗ ಎಲ್ಲರೂ ನಾನೊಂದು ನೀನೊಂದು ನೀನೊಂದು ನಾನೊಂದು ಅಂತ ಹೇಳಿ ವರ್ಕ್ ಮಾಡುವಾಗ ಸ್ಟಾರ್ಟ್ ಮಾಡಿದಾಗ ಖುಷಿ ಆಯ್ತು, ಇಲ್ಲ ಅಂತ ಅಲ್ಲ. ಓ ಮೈ ಗಾಡ್, ಸ್ಟಾರ್ಟ್ ಮಾಡಿದಾಗ ಒಂದು ಸಲ ಬಿಸಿಲು ಸ್ಟಾರ್ಟ್ ಆಗಿದೆ, ಹೇಗಪ್ಪ ವರ್ಕ್ ಮಾಡೋದು ಅನ್ನೋ ಥರ ಆಯಿತು. ನೋಡುವಾಗ ಸಾಕಪ್ಪ ಸಾಕು ಅನ್ನಿಸ್ತಾ ಇತ್ತು. ಬಟ್ ಏನಪ್ಪ ಅಂದರೆ ಜಾತ್ರೆ ಅಲ್ಲ, ಆ ದೇವ್ರದ್ದೊಂದು ಸತ್ಯ ಇದೆ ಅಂತೆ. ಏನಂದರೆ ನಾವು ಎಷ್ಟೇ ಬೆಳಗ್ಗೆ ಎದ್ದು ಬೇಗ ಮಾಡ್ತೀವಿ ಅಂತ ಹೇಳಿದರೂ ಆಗಲ್ಲಂತೆ. ಏನಂದರೆ ವಿಶೇಷ ಏನಂದರೆ ಅಲ್ಲಿ ಆಗದು ಯಾವಾಗಲೂ ಎಷ್ಟೇ ಬೇಗ ಮಾಡಿ ಎಷ್ಟೇ ನಾವು ನೀಟಾಗಿ ಮಾಡಿದರೂ ಆಗೋದೇನೆಂದರೆ ಟೂ ಓ ಕ್ಲಾಕ್ ನಂತರನಂತೆ. ದೇವ್ರಿಗೆ ಯಾರು ಚಾಲೆಂಜ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ನಾನೆಲ್ಲ ದೇವರನ್ನು ನಂಬ್ತೀನಿ, ಇಲ್ಲ ಅಂತ ನಾನು ಹೇಳಲ್ಲ. ಅದಕ್ಕೋಸ್ಕರ ಚಾಲೆಂಜ್ ಮಾಡೋಕ್ಕಂತೂ ದೇವ್ರನಿಗೂ ಆಗಲ್ಲ. ಯಾಕೆಂದರೆ ದೇವ್ರನ್ನ ನಂಬ್ತಾ ಇದ್ದೀವಿ ಅಂದಮೇಲೆ ಆ ದೇವ್ರಿಗೆ ಏನಂತ ಇರುತ್ತೆ ಅದು ಮಾತ್ರ ನಾವು ನೋಡ್ಬೋದು. ಬಟ್ ನಾವೇ ಚಾಲೆಂಜ್ ಮಾಡ್ತೀವಿ, ನಾನು ಏನು ನಾನು ಏನು ಹಾಗೆ ಹೀಗೆ. ಆ್ಯಕ್ಚುಲಿ ನಾನು ಬೆಳಗ್ಗೆ ಎಕ್ಸ್ಪೆಕ್ಟ್ ಮಾಡಿದ್ದು ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಎಲ್ಲ ಫಿನಿಷ್ ಮಾಡಿ ಹಾಂ ಖಾಲಿ ಮಾಡೋದು, ಅಂದರೆ ಕೆಲಸ ಎಲ್ಲ ಫಿನಿಷ್ ಮಾಡಿ ಮತ್ತೆ ಕುತ್ಕೊಳ್ಳೋದು, ಈ ಥರ ಎಲ್ಲ ಪ್ಲ್ಯಾನ್ ಮಾಡೋಣ ಅಂತ. ಬಟ್ ಪ್ಲ್ಯಾನ್ ಪ್ರಕಾರ ಆಗಲ್ಲ ಅಂತ ಹೇಳಿದರು ನಮ್ಮ ಚಿಕ್ಕಮ್ಮನವರು. ಅದು ಹಾಗೇ ಆಯಿತು, ಇಲ್ಲ ಅಂತ ಅಲ್ಲ. ಬಟ್ ಏನಂದರೆ ಕುರಿ ಕಡಿಬೇಕು, ಕುರಿ ಕಡ್ದು ನೆಕ್ಸ್ಟಲ್ಲಿ ಅದಕ್ಕೆ ಬೇರೆ ಬೇರೆ ಇದೆಲ್ಲ ನೇಮ ಇರುತ್ತೆ, ಆ ನೇಮ ಎಲ್ಲ ಸ್ಟಾರ್ಟ್ ಮಾಡಬೇಕು. ನೇಮ ಸ್ಟಾರ್ಟ್ ಮಾಡಿದ ನಂತರಲ್ಲಿ ಎರಡು ಜನ ಭಟ್ರು ಇದ್ದರು, ಇಲ್ಲ ಅಂತ ಅಲ್ಲ. ಬಟ್ ಏನಪ್ಪ ಅಂದರೆ ಅವ್ರು ಏನು ಹೇಳ್ತಾರೆ ಏನು ಮಾಡ್ತಾರೆ ಅಂತ ನಾವು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ವಿ. ನಮಗೊಂದು ಸ್ವಲ್ಪ ಕ್ಯೂರಿಯಾಸಿಟಿ ಜಾಸ್ತಿ ಇತ್ತು, ನೋಡೋಣ ಮಾಡೋಣ ಅವ್ರು ಏನು ಮಾಡ್ತಾರೆ ಅದು ನಾನು ನೆಕ್ಸ್ಟ್ ನೋಡೋಣ ಅಂತ. ಬಟ್ ಆದರೂ ಕೂಡ ಹಾಳಾಗುತ್ತೋ ಏನೋ ಅಂತ ಮತ್ತೊಂದು ಸಲ ಭಯ ಇರುತ್ತೆ. ಬಟ್ I think ನೋಡ್ತಾನೇ ನಿಂತ್ಕೊಂಡಿದ್ವಿ. ಅದು ಒಂದು ದೊಡ್ಡ ಕೆಲಸ. ಆ್ಯಕ್ಚುಲಿ ನಾವು ಮಾಡೋದಾದರೆ ಇದನ್ನ ಹಾಕೋಣ ಇದನ್ನ ಹಾಕೋಣ ಹತ್ತು ನಿಮಿಷ ಕೂತ್ಕೊಳ್ಳೋಣ ಹಾಗೆಲ್ಲ ಇರುತ್ತೆ. ಬಟ್ ಇದೇನಪ್ಪ ಅಂತ ಹೇಳಿದರೆ ಅವ್ರು ಏನು ಹಾಕ್ತಾರೆ, ಅದೇನು ಮಾಡ್ತಾರೆ, ಕರೆಕ್ಟಾಗಿ ಮಾಡ್ತಾರಾ ರಾಂಗ ಮಾಡ್ತಾರಾ, ಅದು ನೋಡ್ತಾ ಕೂತ್ಕೊಳ್ಳುವಾಗಿದೆಯಲ್ಲ, ತುಂಬ ಕೆಲಸ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ಏನಂದರೆ ಬೆಳ್ಳುಳ್ಳಿ ಶುಂಠಿ ಮತ್ತು ಹಳದಿ ಹಾಕಿಬಿಟ್ಟು ಇದು ಚಿಕನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಫಸ್ಟು ಚಿಕನ್ ಅಂದರೆ ಕೆಲವರೆಲ್ಲ ಮಾಂಸ ತಿನ್ನಲ್ಲಂತೆ, ಅಂಥವ್ರಿಗೆಲ್ಲ ಚಿಕನ್ ತರಿಸಿದ್ರು. ಐದು ಕೆ ಜಿ ಐದು ಕೆ ಜಿ ಚಿಕನ್ ಮಾಡ್ತಾಯಿದ್ರು. ಚಿಕನ್ ಏನಂದರೆ ಸುಕ್ಕ ಮಾಡ್ತಾಯಿದ್ರು, ಚೆನ್ನಾಗಿತ್ತು ಅಂದರು. ಬಟ್ ನಾನು ಟೇಸ್ಟೇ ನೋಡೋಕ್ಕಾಗಲಿಲ್ಲ, ಯಾಕೆಂದರೆ ಅಷ್ಟು ಇದು ವರ್ಕಿತ್ತು.
ಚೆನ್ನಾಗಿತ್ತು ಮಾತ್ರ ಅವರು ಭಟ್ರು ಮಾಡುವ ಇದು ಇದರಲ್ಲಿ ತುಂಬಾ ಚೆನ್ನಾಗಿತ್ತು. I hope ನಾವು ಕೂಡ ಒಂದೊಂದು ಸಲ ಅನ್ನಿಸ್ತದೆ, ಯಾರೋ ಮಾಡ್ತಾರೆ ನಾವು ತಿಂದು ಬರೋಣ ಕುತ್ಕೊಂಡು ಅಂತ. ಬಟ್ ಏನಂದರೆ ಆ ಪ್ಲೇಸಲ್ಲಿ ಹೋದಾಗ ನಾವು ಕೆಲಸಗಳು ನೋಡಿದ ತಕ್ಷಣ ನಮಗೆ ಕುತ್ಕೊಳ್ಳೋಕ್ಕೂ ಆಗಲ್ಲ, ತಿನ್ನೋಕ್ಕೂ ಆಗಲ್ಲ. ಬಟ್ ಚಿಕನ್ ಮಾಡ್ತಾಯಿದ್ರು, ಆ ಮಾಡುವ ರೆಸಿಪಿ ಎಲ್ಲ ನೋಡ್ತಾ ಇದ್ದೆ. ನೋಡುವಾಗ ಚೆನ್ನಾಗಿತ್ತು, ಇಲ್ಲ ಅಂತ ಅಲ್ಲ. ಬಟ್ ನಮ್ಮ ಮನೇಲಿ ಏನಂದರೆ ಒಂದೇ, ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟ ಅದು ಲೈಕ್ ಆಗೋದಂದರೆ ಚಿಕನ್ ಪೆಪ್ಪರ್ ಡ್ರೈ, ಅದನ್ನೇ ಅವ್ರು ಮಾಡೋದು. ಬಟ್ ಇಲ್ಲಿ ಅಂದರೆ ಚಿಕನ್ ಸುಕ್ಕ ಮಾಡ್ತಾಯಿದ್ರು. ವೆರೈಟೀಸ್ ಎಲ್ಲ ಚೆನ್ನಾಗಿತ್ತು. ಆ ಟೇಸ್ಟ್ ನೋಡುವಾಗಲ ತಿಂದುಬಿಡೋಣ ಅಂತ ಅನ್ನಿಸ್ತಾಯಿತ್ತು. ಬಟ್ ಇದನ್ನ ನೈವೇದ್ಯ ಕೊಡಲ್ಲ, ಯಾಕೆಂದರೆ ಇದನ್ನ ಹೊರಗಿಂದ ತಂದದ್ದಲ್ಲ ಅಂತ ಹೇಳಿ ಮಾಡ್ತಾಯಿದ್ರು. I hope ಇಂಥ ಬಿಸಿಲಲ್ಲಿ ಅಡುಗೆ ಅಂತ ಹೇಳುವಾಗ ಗೋವಿಂದ ಬೇಡ ಇದು ಅಂತ ಅನ್ನಿಸಲ್ ಮಟ್ಟಿಗೆಲ್ಲ ಆಗಿತ್ತು. ಏನಂದರೆ ಹೋಗಿದ್ದೀವಲ್ಲ ಜಾತ್ರೆ ಅಲ್ಲ, ಮತ್ತು ಅಮ್ಮನ ಮನೇಲಿ ಯಾರಿಲ್ಲ, ಅಮ್ಮನೇ ಮಾಡಬೇಕು, ಅಮ್ಮನಿಗೆ ಮಾಡೋಕ್ಕಾಗಲ್ಲ, ಶುಗರ್ ಜಾಸ್ತಿ ಅವರಿಗೆ, ಹೀಗೆಲ್ಲ ಇರುವಾಗ ನಾವೇನು ಹೇಳೋಕ್ಕಾಗುತ್ತೆ ಅಂತೇಳಿ. ಇದೊಂದು ನಂಗೆ ಇಷ್ಟ ಆಗಲ್ಲ, ಯಾರೇ ಮಾಡಲಿ ಕೈಯಲ್ಲಿ ಒಂದು ಹಾಕುವಾಗ ಒಂಚೂರು ಬೇಜಾರಾಗುತ್ತೆ. I hope ನಂಗೆ ಯಾರೇ ಕೈಯಲ್ಲಿ ಮಾಡೋದು ನೋಡಿದರು ನಂಗೆ ನನಗೆ ತಿನ್ನೋಕ್ಕೆ ಫಸ್ಟ್ ಆಫ್ ಆಲ್ ಅಷ್ಟೊಂದು ಇಷ್ಟ ಆಗಲ್ಲ. ಬಟ್ ಇದೆಲ್ಲ ನನ್ನ ಹಸ್ಬೆಂಡ್ ಕೂಡ ಅವ್ರಿಗೂ ಅಷ್ಟೇ, ಕೈಯಲ್ಲಿ ಹಾಕಿದ್ದು ಮಾತ್ರ ನೋಡಿದ್ರೆ ತಿನ್ನಲ್ಲ. ಬಟ್ ಇಲ್ಲಿ ಅಂದರೆ ಭಟ್ರಲ್ಲ ಭಟ್ರಲ್ಲ ಅಂತ ಇದ್ದರು. ಅದು ಅದು ಹೋಪಲ್ಲಿ ಎಲ್ಲರೂ ಕಾಯ್ತಾ ಇದ್ದರು. ಚೆನ್ನಾಗಿತ್ತು, ಇಲ್ಲ ಅಂತಲ್ಲ. ಇದು ಚಿಕನ್ ಇದು ಮಾಡಿದರು. ಇದು ನಾನು ಸ್ಕ್ರೀನ್ಶಾಟಲ್ಲಿ ಹಾಕುವಾಗ ನನಗೆ ಅನ್ನಿಸ್ತಾ ಇತ್ತು ಇದೇನಾ ಅದೇನಾ ಅಂತ. ಬಟ್ ಅದಲ್ಲ, ಇದು ಚಿಕನ್ ಚೆನ್ನಾಗಿ ಬಂದಿದೆ, ಇಲ್ಲ ಅಂತ ಅಲ್ಲ. ಇದಕ್ಕೇನೆಂದರೆ ಒಳ್ಳೆಯವರು ಮಾಡುವ ಮೆಥಡ್ಸಲ್ಲಿ ಮಾಡಿದರು, ಅದು ಸೂಪರಾಗಿತ್ತು, ಇಲ್ಲ ಅಂತ ಅಲ್ಲ. ನಾನೇನು ಮಾಡ್ತೀವಿ ಅಂದರೆ ಲಾಸ್ಟಲ್ಲಿ ಹಾಕ್ತೀವಿ ಕರ್ ಕೊತ್ತಂಬರಿ ಸೊಪ್ಪು, ಅವರು ಮೊದಲೇ ಹಾಕಿದರು. ಮತ್ತು ಪು ಇದು ಅಂಥದ್ದು ತೆಂಗಿನಕಾಯಿ, ಈರುಳ್ಳಿ, masala items, garam masala items plus ಮತ್ತು ತೆಂಗಿನಕಾಯಿ ಇತ್ತು. ತೆಂಗಿನಕಾಯಿನೂ ಫ್ರೈ ಮಾಡಿ ಇದು ಗ್ರೈಂಡರಿಗೆ ಕಳಿಸಿದ್ರು. ಗ್ರೈಂಡರ್ ಆಗಿ ಬಂದಿತ್ತು, ಅಲ್ಲಿಂದ ಗ್ರೈಂಡರ್ ಮಾಡಿಸ್ಕೊಂಡೇ ಬಂದಿದ್ವಿ. ಮತ್ತು ಇನ್ನೂ ಅದನ್ನ ಸ್ವಲ್ಪ ಹಾಕಿದ್ರು ಇದಕ್ಕೆ ಬೆಳ್ಳುಳ್ಳಿ, ಶುಂಠಿ, ತೆಂಗಿನಕಾಯಿ ಅದೆಲ್ಲ ಮಿಕ್ಸ್ ಇರುವಾಗ ಟೇಸ್ಟ್ ಆಗೋದು, ಕಂಪನ ಬರ್ತಾಯಿತ್ತು ಸ್ಮೆಲ್ಲು. ಬಟ್ ನನಗೆ ತಿನ್ನೋಕ್ಕಾಗಿಲ್ಲ ಅನ್ನೋದು ಅದೊಂದು ಬೇಜಾರಿತ್ತಿಲ್ಲ ಅಂತಲ್ಲ. ಇನ್ನಿದು ಗರಂ ಮಸಾಲ, ಚಿಕನ್ ಗರಂ ಮಸಾಲ ಪೌಡರ್ ಹಾಕಲಿಕ್ಕೆ ಅಂತ ಹೋದರು, ಸ್ವಲ್ಪ ಹಾಕಿ ಅಂತ. ಯಾಕೆ ಅಂದರೆ ಆಲ್ರೆಡಿ ನಾವೆಲ್ಲ ಚಿಕನಿಗೆ ನಮ್ಮದೇನಿರುತ್ತೆ ಅದು ರೆಸಿಪಿ ಹಾಕುವಾಗ ಚಿಕ್ಕ ಗರಂ ಮಸಾಲಲ್ಲಿ ಏನಿರಲ್ಲ ಆ್ಯಕ್ಚುಲಿ, ಮತ್ತೆ ಅವರು ಏನೋ ಒಂದು ನಾರ್ಮಲ್ ಟೇಸ್ಟ್ ಮಿಕ್ಸ್ ಮಾಡ್ತಾರೆ ಅಷ್ಟೇ. ಇದೇನಪ್ಪ ಅಂದರೆ ಒಂದು ಐಟಮ್ಸು ಸಾರು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು, ಒಂದು ಐಟಮ್ಸು ಸುಕ್ಕ ಮಾಡಲಿಕ್ಕೆ ಅಂತೇಳಿ. ಇದು ಮಟನ್ ಐಟಮ್ಸಲ್ಲಿ.
ಮಟನ್ಸಲ್ಲಿ ಸ್ಟಾರ್ಟಿಂಗಲ್ಲಿ ಈ ಸುಕ್ಕ ಮಾ ಇದು ಸಾಂಬಾರು ಮಾಡಿದರೆ, ಯಾಕೆಂದರೆ ಸಾಂಬಾರು ತುಂಬ ಬೇಕು ಹಾಗೆ ಹೀಗೆ ಅಂತ ಹೇಳ್ತಾಯಿದ್ರು. ಓಕೆ, ಸಾಂಬಾರಿಗೆ ನೀವೆಲ್ಲ ಮೆಂತ್ಯ ಸೊಪ್ಪನ್ನು ಹಾಕ್ತೀರಾ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲ ಅಂತ ಅಲ್ಲ, ಯಾರಿಗೆಲ್ಲ ಹಾಕ್ತೀರಾ ಅಂದರೆ ಕಮೆಂಟ್ ಮೂಲಕ ಹೇಳಿ. ಬಟ್ ಯಾರೆಲ್ಲ ಹಾಕಲ್ಲ ಅಂದರೆ ನನ್ನ ಹತ್ರ ಹೇಳಿರಿ. ಯಾಕೆಂದರೆ ಸಪೋಸ್ ನಾನು ಇದನ್ನ ಹಾಕ್ತಾಯಿದ್ದೀವಿ ಅಂತ ಅಂದ್ಕೊಂಡ್ರೆ ಅದು ಟೇಸ್ಟೇ ಬೇರೆ ಇರುತ್ತೆ. ಬಟ್ ಇಲ್ಲಿ ಏನಪ್ಪ ಅಂದರೆ ಆಯಿಲ್ ಹಾಕದೇ ಇಟ್ಟರು, ಅದು ಮಾತ್ರ ನನಗೊಂದು ಸರ್ಪ್ರೈಸ್ ಅಂತ ಅನ್ನಿಸ್ತು. ಯಾಕೆ ಅಂದರೆ ಫಸ್ಟ್ ಆಯಿಲ್ ಹಾಕಬೇಕಲ್ವ, ಇವರು ಆಯಿಲ್ ಹಾಕಲಿಲ್ಲ, ಏನು ಟೇಸ್ಟ್ ಆಗುತ್ತಾ ಅಂತ ಒಂದು ಸಣ್ಣ ಇನ್ಫಾರ್ಮೇಷನಲ್ಲಿ ನಿಂತ್ಕೊಂಡಿದ್ವಿ. ಬಟ್ ಅವ್ರು ಹೇಳಿದರು, ಇದು ಚಿಕ್ಕ ಮಟನ್ ಅಲ್ವಾ, ಇದರಲ್ಲಿ ಇದು ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ, ಫ್ಯಾಟ್ನೆಸ್ ಎಲ್ಲ ಬಿಡುತ್ತೆ, ಆಗ ನಿಮಗೆ ಆಯಿಲ್ನೆಸ್ ಬಂದೇ ಬರುತ್ತೆ, ನೀವು ಆಯಿಲ್ ಹಾಕಿದರೆ ವೇಸ್ಟ್ ಆಗುತ್ತೆ ಅಂತ ಹೇಳಿದರು. ಆದರೂ ನಂಗೆ ಡೌಟು, ಯಾಕೆಂದರೆ ಕೆಳಗೇನಾದರೂ ಖರ್ಚಿ ಹೋಗಬಾರ್ದಲ್ವ, ಅದಕ್ಕೆ ನಾನು ಹೇಳಿದೆ ಸ್ವಲ್ಪ ಹಾಕೋಣ, ಬೇಡ ಅದು ಹಾಕಿದರೆ ಟೇಸ್ಟ್ ಬರಲ್ಲ, ಮತ್ತೆಂತ ಹಾಕ್ತೀರಾ ಅಂತ ಕೇಳಿದೆ. ಮತ್ತು ಅವ್ರು ಹೇಳಿದರು ಹಳದಿ ಪುಡಿಯನ್ನು ಹಾಕ್ತೀವಿ. ಹಳದಿ ಹಾಕಿದರು. ಹಳದಿ ಅದನ್ನ ಹಾಕಿದ ನೆಕ್ಸ್ಟಲ್ಲಿ ಅವರು ಸಾಲ್ಟ್ ಹಾಕಿದರು. ಯಾಕೆ ಅಂದರೆ ಅದು ಇದು ಸಾಲ್ಟ್ ಹಾಕಿದರೆ ಇನ್ನೂ ಕೂಡ ಫ್ಯಾಟ್ನೆಸ್ ಜಾಸ್ತಿ ಬಿಡುತ್ತಂತೆ. ಅದಕ್ಕೆ ನಾನು ಹೌದಾ ಅಂತ ಹೇಳಿ, ಮತ್ತು ನನಗೇನಂದರೆ ಒಂದು ಕ್ಲಾರಿಟಿ ಬೇಕಿತ್ತು, ಅವರು ಹಳದಿ ಹಾಕುವಾಗ ನಮ್ಗೆ ಯಾವ ಟೈಪಲ್ಲಿ ಬರುತ್ತೆ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೆ. ಹಳದಿ ಉಪ್ಪು ಹಾಕಿ ಸ್ಟಾ ಬಿಸಿ ಮಾಡೋಕ್ಕಿಟ್ಟರು. ಬಾಯ್ಲ್ಡ್ ಮಾಡೋಕ್ಕೆ ಹತ್ತು ನಿಮಿಷ ಬಿಟ್ಟರು. ಬಾಯ್ಲ್ಡ್ ಆದ ತಕ್ಷಣವೇ ನೀಟಾಗಿ ಬಾಯ್ಲ್ಡ್ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಬಟ್ ಏನಪ್ಪ ಅಂದರೆ ಅದು ಕರಗಿಸ್ತಾ ಇರಲಿಲ್ಲ, ಫ್ಯಾಟ್ನೆಸ್ಸು ಆಯಿಲ್ ಬಿಡ್ತಾಯಿತ್ತು. ಆಯಿಲ್ ಬಿಡುವಾಗ ಏನಾಗ್ತಾಯಿತ್ತು, ಅದು ಒಳ್ಳೆ ಇದು ಆಗ್ತಾಯಿತ್ತು, ಅಂದರೆ ಮಾಂಸ ಕೂಡ ನೀಟಾಗಿ ಬೇಯ್ತಾಯಿತ್ತು. ಬಟ್ ನಮ್ಮ ಇದ್ರಲ್ಲಿ ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಸ್ವಲ್ಪ ಇದು ಮಾಡಿದಾಗ ಮಾಡಿ ಅದನ್ನ ಕುಕ್ಕರಲ್ಲಿ ಬೇಯಿಸ್ಬಿಡ್ತೀವಿ ನಾವು. ಅಂದರೆ ಮೆಣಸಿನ ಹುಡಿ ಮತ್ತು ಖಾರ ಹುಡಿ ಹಾಕ್ತೀವಿ. ಅದಾದ ನೆಕ್ಸ್ಟಲ್ಲಿ ಎಲ್ಲ ಹಾಕ್ಬಿಟ್ಟು ನಾವು ಮಸಾಲೆ ಒಂದು ಹಾಕಿರಲ್ಲ, ಇನ್ನೇನು ಮಿಕ್ಸಿ ಇದು ಮಿಕ್ಸಿ ಅಲ್ಲ ಕುಕ್ಕರಲ್ಲಿ ಸಾರಿ ಕುಕ್ಕರಲ್ಲಿ ಬೇಯಿಸ್ತಾ ಇರ್ತೀವಿ, ನೀಟಾಗುತ್ತೆ, ಇಲ್ಲ ಅಂತ ಅಲ್ಲ. ಆ ಥರ ಮಾಡೋಣ ಅಂತ ನಾನು ಯೋಚನೆ ಮಾಡಿದೆ. ಬಟ್ ಇವ್ರು ಹೆಂಗೆ ಬೇಯಿಸ್ತಾರೆ ಅಂತ ನನಗೂ ಒಂದು ಸಣ್ಣ ಸ್ಮಾಲ್ ಶಾಕ್ ಆಗ್ತಾಯಿತ್ತು. ಸೊ ನಾನು ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ. ನೋಡುವಾಗ ಆಗ್ತಾಯಿತ್ತು, ಇಲ್ಲ ವಿತಿನ್ ಒಂದು ಟೆನ್ ಟೆನ್ ಟ್ವೆಂಟಿ ಮಿನಿಟ್ಸಲ್ಲಿ ಅದು ಫುಲ್ಲು ಬಾಯ್ಲ್ಡ್ ಆಯಿತು. ಏನಂದರೆ ಗ್ಯಾಸ್ ಹಾಗೆ ಇತ್ತು ಅವ್ರದ್ದು, ಗ್ಯಾಸ್ ಫುಲ್ಲು ಸ್ಪ್ರೆಡ್ಡಾಗಿ ಉರಿಯೋದು, ಆ ಪಾತ್ರೆಗೆಲ್ಲ ಒಳ್ಳೆ ಇದು ಆಗ್ತಾಯಿತ್ತು. ನಾನು ಅಂದ್ಕೊಂಡೆ ಆ ಓಕೆ ಈ ಥರ ಇದ್ದರೆ ಆಗುತ್ತೆ ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡಿದೆ. ಬಟ್ ನಾವೆಲ್ಲ ಕುಕ್ಕರಲ್ಲಿ ಬೇಯಿಸಿದ್ರೆ ಹತ್ತು ವಿಶಿಲು, ಹನ್ನೆರಡು ವಿಶಿಲು, ಹತ್ತು ಅಷ್ಟಂತೂ ಮಿನಿಮಮ್ ನಾನಂತೂ ಕುಕ್ಕರಲ್ಲಿ ಮಾಡ್ತೀವಿ, ಇಲ್ಲ ಅಂತ ಅಲ್ಲ. ಬಟ್ ಟೇಸ್ಟ್ ಆಗುತ್ತೆ ಅಂತ ಹೇಳಿ ನಮ್ಮ ಇದರಲ್ಲಿ. ಬಟ್ ಇದರಲ್ಲಿ ಕೂಡ ಟೇಸ್ಟ್ ಆಗಿತ್ತು ಸಾಂಬಾರು. ಎಲ್ಲರೂ ಹೇಳ್ತಿದ್ರು ವಾವ್ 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 ಅಂತ ಹೇಳಿ, ಇಲ್ಲ ಅಂತ ಅಲ್ಲ. ಬಟ್ ಏನಪ್ಪ ಅಂದರೆ ಟೇಸ್ಟ್ ಯಾವ ಥರ ಆಗಿತ್ತು ಅಂದರೆ ಊಟ ಮಾಡಿದವರೆಲ್ಲ ಹೇಳ್ತಿದ್ರು, ಸೆ ಸಾಂಬಾರು ಟೇಸ್ಟಾಗಿದೆ, ಸಾಂಬಾರು ಟೇಸ್ಟ್. ಆ ನೆಕ್ಸ್ಟಲ್ಲಿ ಲಾಸ್ಟಲ್ಲಿ ನಾನು ನನ್ನ ಗೊಬ್ಬೆ ಹಾಕೋದಕ್ಕೋಸ್ಕರ ಮತ್ತು ನಮ್ಮ ಅಕ್ಕ ಕೂಡ ನಿಂತಿದ್ದರು. ನಾವಿಬ್ಬರು ಗೊಬ್ಬೆ ಹಾಕ್ತೀವಿ, ಯಾಕೆಂದ್ರೆ ಶುಂಠಿ ಶುಂಠಿದು ಯಾವತ್ತೂ ಹೊತ್ತುತ್ತೆ, ಅದು ನಂಗೆ ಗೊತ್ತಿದೆ. ಸ್ವಲ್ಪ ಆದರೂ ಆಯಿಲ್ ಹಾಕಿ ಅನ್ನೋದಕ್ಕೆ ಮೇಲೆ ಒಂಚೂರು ಅನ್ ಹಾಕಬೇಕಾ ಬೇಡ ಅನ್ನೋ ಥರ ಸ್ವಲ್ಪ ಸ್ಪ್ರೆಡ್ ಮಾಡಿದರು, ಇಲ್ಲ ಅಂತಲ್ಲ. ಆ್ಯಕ್ಚುಲಿ ನಮಗೇನಂದರೆ ನಾರ್ಮಲಿ ಇದು ಮಾಡಿದರೆ, ಫ್ರೈ ಮಾಡಿದರೆ ಆಗುತ್ತಾ ಇಲ್ಲ ಅಂತ ಹೇಳಿ. ಓ ದೇವ, ಅಲ್ಲಿ ಓಡಾಡ್ತಾ ಇರುವಾಗ ಕಲ್ಲೆಲ್ಲ ಚುಚ್ಚುತ್ತಾ ಇತ್ತು, ಅಂದರೆ ಕಾಲೆಲ್ಲ ನೋವಾಯಿತು. ಆಗ ಶುಂಠಿ ಬೆಳ್ಳುಳ್ಳಿ ಹಾಕಿದರು. ಈಗ ಏನಂದರೆ ಪುದೀನನ್ನು ಸಪ್ರೇಟಾಗಿ ಫ್ರೈ ಮಾಡಿದ್ದಿತ್ತು, ಅಂದರೆ ಫ್ರೈ ಮಾಡಿ ಅದನ್ನ ಮಿಕ್ಸಿ ಮಾಡ್ಕೊಂಡು ಇಟ್ಟಿದ್ವಿ, ಅದನ್ನ ಹಾಕಿದರು. ಬಟ್ ಇವರ ಮೆಥಡ್ಸ್ ಅಂದರೆ ಮೆಥಡನ್ನು ಚೇಂಜ್ ಚೇಂಜ್ ಮಾಡಿ ಮಾಡ್ತಾರೆ. ನಾವೆಲ್ಲ ಏನಂದರೆ ಮಸಾಲೆಗೆ ಒಟ್ಟಾರೆ ಹಾಕ್ಬಿಟ್ವಿ, ಕುದಿಸ್ಲಿಕ್ಕೆ ಇಡ್ತೀವಿ. ಇವ್ರು ಆ ಥರ ಅಲ್ಲ, ಚಿಕನ್ ಮಟನ್ಗೆ ಮೇ ಇದು ಪುದೀನವನ್ನು ಸಪ್ರೇಟಾಗಿ ಫ್ರೈ ಇದು ಮಿಕ್ಸಿ ಮಾಡಿದ್ದನ್ನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಳದಿ, ಖಾರ ಹುಡಿ ಇದ್ರ ಜೊತೆಗೆ ಇದನ್ನ ತುಂಬ ಹೊತ್ತು ಫ್ರೈ ಮಾಡ್ತಾ ನಿಂತ್ಕೊಂಡಿದ್ರು. ತುಂಬ ಹೊತ್ತು ಅಂದರೆ ಒಂದು ಹಾಫ್ ಆ್ಯನ್ ಅವರ್ ಅಷ್ಟು. ಅಂದರೆ ಅದು ಟೇಸ್ಟ್ ಕೂಡ ಒಂಥರ ಡಿಫ್ರೆಂಟ್ ಟೇಸ್ಟ್ ಆಗ್ತಾಯಿತ್ತು ಮಟನಿದು. ಸ್ಮೆಲ್ ಕೂಡ ಒಳ್ಳೆ ಸ್ಮೆಲ್ ಬರ್ತಾಯಿತ್ತು. ಆಹಾ, ಇಲ್ಲೇ ಊಟ ಮಾಡೋಣ ಅನ್ನೋ ಥರ ಆಗ್ತಾಯಿತ್ತು. ಅಷ್ಟು ಚೆನ್ನಾಗಿ ಕೂಡ ಸ್ಮೆಲ್ ಬರ್ತಾಯಿತ್ತು, ಇಲ್ಲ ಅಂತ ಅಲ್ಲ. ಬಟ್ ಅವರು ಯಾ ಭಟ್ರು ಅಂತ ಹೇಳ್ತೀವಲ್ಲ, ಅವ್ರು ಅಷ್ಟೇ ಕರೆಕ್ಟಾಗಿ ಗೊತ್ತಿರುತ್ತೆ ಇದಕ್ಕೆ ಇಷ್ಟು. ನಮಗೇನಪ್ಪ ಅಂದರೆ ಕ್ವಾಂಟಿಟಿ ಗೊತ್ತಿರಲ್ಲ, ಬಟ್ ನಾವು ನಮ್ಮ ಇದಕ್ಕೆ ನಾವು ಮಾಡ್ತಾ ಇರ್ತೀವಿ, ಅದು ನಮಗೆ ಕ್ಲಾರಿಟಿ ಇರುತ್ತಿಲ್ಲ ಅಂತಲ್ಲ. ಏನಪ್ಪ ಅಂದರೆ ಅವರಿಗೆ ಯಾವ ಕ್ವಾಂಟಿಟಿಗೆ ಎಷ್ಟು ಕೆ ಜಿಗೆ ಎಷ್ಟು ವಾಟರ್ ಕಂಟೆಂಟ್ ಹಾಕಬೇಕು, ಎಷ್ಟು ಸ್ಟಾಪ್ ಮಾಡಬೇಕು, ಆಲ್ಮೋಸ್ಟಲ್ಲಿ ಅವರಿಗೆಲ್ಲ ಗೊತ್ತಿರುತ್ತೆ. ಬಟ್ ನಮಗೆ ಅದು ಗೊತ್ತಿರಲ್ಲ, ಅದು ಸ್ಮಾಲ್ ಪ್ರಾಬ್ಲಮ್ ಅನ್ನಿಸ್ತದೆ. ಬಟ್ ಏನಂದರೆ ಎಲ್ಲಾದರೂ ಕೊಡುವಾಗ ಇದು ಮಾಡುವಾಗ ಒಂದೊಂದು ಸಲ ಅನ್ನಿಸ್ತಾ ಇತ್ತು, ಓ ಮೈ ಗಾಡ್, ಏನಾಗುತ್ತೆ, ಚೆನ್ನಾಗುತ್ತಾ ಇಲ್ವಾ, ಎಲ್ಲ ನಿಂತ್ಕೊಂಡು ಒಂಥರ ಅಬ್ಸರ್ವೇಷನ್, ಎಲ್ಲರೂ ಕೂತ್ಕೊಂಡಿದ್ದಾರೆ, ಬಟ್ ನಾವು ಮಾಡ್ತಾಯಿದ್ವಿ. ನಮ್ಮ ಅಕ್ಕ ಆಚೆ ದಿಲ್ ಕುಷ್ಕ ರೈಸ್ ಮಾಡ್ತಾಯಿದ್ರು, ಕುಷ್ಕ ರೈಸಿಗೆ ಹಾಕಿದರು. ಅವಾಗ ನಾವು ನೋಡ್ತಾ ನಿಂತ್ಕೊಂಡೆ, ಕುಷ್ಕ ರೈಸ್ ಮಾಡುವಾಗ ಹೇಗೆ, ಎಂತ, ಯಾವಾಗ ಮಾಡ್ತಾರೆ, ಏನು ಎಲ್ಲ ನೋಡ್ತಾ ಇದ್ದರು. ಅದಕ್ಕೆ ಏನು ವೆರೈಟೀಸ್ ಬೇಕು, ಯಾವೆಲ್ಲ ಐಟಮ್ಸ್ ಬೇಕು ಅಂತ. ನಾನು ಮಾತ್ರ ಸಾಂಬಾರು ಕಡೆಯೇ ಗಮನ, ಯಾಕೆಂದರೆ ಸಾಂಬಾರು ಒಂದು ಹಾಳಾದರೆ ಇಡೀ ಊಟನೇ ಹಾಳಾಗುತ್ತೆ, ಸುಕ್ಕ ಆದರೆ ಅಷ್ಟು ಇದು ಬರಲ್ಲ ಅಂತ ಹೇಳಿ ವೆಯ್ಟ್ ಮಾಡ್ತಾಯಿದ್ವಿ. ಚೆನ್ನಾಗಿ ಒಂದು ಐದು ನಿಮಿಷದಲ್ಲಿ ಸಾಕು, ಫುಲ್ ಕುದೀತಾ ಇರೋದು. ಆ ಪಾತ್ರೆಯಲ್ಲಿ ಬೇರೇನು ಮಾಡೋದಿದೆ ಅಂದ್ಬಿಟ್ಟು ಇದರಲ್ಲಿ ಅವರಂದರೆ ಪಾತ್ರೆ ಎಲ್ಲ ದಪ್ಪ ಇರಬೇಕಂತೆ. ಬಟ್ ಇವರು ಏನಂದರೆ ನಮ್ಮಮ್ಮನವರು ಎಲ್ಲಿ ಇಸ್ಕೊಂಡಿದ್ರು ಅಥವಾ ಬೈ ಮಾಡಿದರು, ನೋ ಐಡಿಯಾಸ್. ಬಟ್ ಮಾತ್ರ ಇವ್ರ ಪಾ ಇವ್ರ ಪಾತ್ರೆ ಸೂಟ್ ಆಗ್ತಾ ಇರಲಿಲ್ಲ ಯಾರಿಗೆ, ಭಟ್ರಿಗೆಲ್ಲ. ಯಾಕೆ ಅಂದರೆ ಇಲ್ಲ ಅದು ಗಟ್ಟಿ ಇಲ್ಲ, ಒಂದು ಖರ್ಚು ಸ್ಮೆಲ್ ಬರ್ಬೋದು ಅಂತ ತುಂಬ ಕೇರ್ಫುಲ್ ಮಾಡ್ತಾಯಿದ್ರು. ಬಟ್ ಆದರೂ ಒಂದು ಸಣ್ಣ ಇದು ಬಂತು.
ಮತ್ತು ಖಾರ ಹುಡಿ ಏನೋ ಮಿಸ್ ಆಗಿ ಕಡಿಮೆ ಆಗಿದೆ ಅಂತ ಹೇಳಿ ಮತ್ತು ಟೂ ಸ್ಪೂನ್ ಎಕ್ಸ್ಟ್ರಾ ಹಾಕಿದರು. ನಾನು ಹಾಕುವ ಮೊದಲೇ ಹೇಳ್ತಿದ್ದೆ, ಬಿಡು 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 ಬಿಡು, ಜಾಸ್ತಿ ಆಗುತ್ತೆ ಜಾಸ್ತಿ ಆಗುತ್ತೆ ಅಂತ. ಅವ್ರು ನಾನು ಆಚೆ ಹೋದ ತಕ್ಷಣವೇ ಅವರು ಕೂಡ ಖಾರ ಹುಡಿ ಹಾಕಿದ್ದಾರೆ. ಇನ್ನು ನಮ್ಮ ಭಾವ, ನನ್ನ ಗಂಡ ಅವ್ರು ಮಸಾಲೆ ಹಾಕ್ತಾಯಿದ್ರು. ನಮ್ಮ ಭಾವ ಸಹ ತುಂಬ ವರ್ಕು, ಆಚೆ ಈಚೆ ಈಚೆ ಆಚೆ ನೋಡ್ತಾಯಿದ್ರು. ಇನ್ನು ನಮ್ಮ ಹಸ್ಬೆಂಡ್ ಕೂಡ ಮಾಂಸ ಸಾರದ ಹತ್ರನೇ ನಿಂತ್ಕೊಂಡಿದ್ದರು. ನಮ್ಮೆರಡು ಮಕ್ಕಳು ಎಲ್ಲ ಇಲ್ಲಿ ಕುತ್ಕೊಂಡವರು ಅಂದರೆ ನನ್ನ ಅಕ್ಕನ ಮಗಳು ಮತ್ತು ನಮ್ಮ ನನ್ನ ಸಣ್ಣ ಮಗ, ಅವ್ನು ಮಾತ್ರ ಹೋಗಿ ಅಲ್ಲಿ ಕುತ್ಕೊಂಡ್ರು. ಬಟ್ ಇಲ್ಲೇನಪ್ಪ ಅಂದರೆ ನಾವು ಮಾಡ್ತಾ ಇರುವಾಗ ಬಟ್ ಟೇಸ್ಟ್ ಹಾಳಾಗಬಾರ್ದಲ್ಲ ಅಂತ ಒಂದು ಸಣ್ಣ ಭಯ ಇತ್ತು. ಚೆನ್ನಾಗಿತ್ತು. ಸ್ವಲ್ಪ ನೀರು ಹಾಕಿದ್ವಿ. ಯಾವತ್ತು ಮಟನ್ ಸಾರಿದೆ ಅಲ್ವಾ, ನೀಟಾಗಿ ಸ ಅಂದರೆ ತುಂಬ ತೆಳ್ಳಗಿದ್ದಷ್ಟು ಟೇಸ್ಟ್ ಬರುತ್ತೆ ಅಂತ ಹೇಳ್ತಾರೆ. ಬಟ್ ಅದೇ ಚಿಕನ್ ಆದರೆ ನಾವು ಗಟ್ಟಿ ಮಾಡ್ತೀವಿ, ಇಲ್ಲ ಅಂತಲ್ಲ. ಅದು ಚಿಕನ್ ಆದರೆ ಒಂದು ಟೇಸ್ಟೇ ಬೇರೆ. ಬಟ್ ಇದಕ್ಕೆ ಕೆಲವರು ಅಂದರೆ ನಮ್ಮ ಶಿವಮೊಗ್ಗ ಆಚೆ ಕೆಲವ್ರು ಕೇಳೋದು ಮುದ್ದೆ ಇದೆಯಾ ಅಂತ ಕೇಳ್ತಾರೆ. ಇನ್ನು ನನ್ನ ಅಮ್ಮಂದು ಮಲೆನಾಡು ಆ ಕಡೆ, ನಮ್ಮಮ್ಮ ಅಪ್ಪನವ್ರ ಕಡೆ ಆದರೆ ಅಲ್ಲಿ ಬಂದುಬಿಟ್ಟು ಇದು ಎಂಥ ಕಡುಬು ಅಂತ ಮಾಡ್ತೀವಿ ನಾವು, ಉದ್ದೊಂದು ಕಡುಬು ಮಾಡ್ತೀವಿ, ಅದು ಚೆನ್ನಾಗುತ್ತೆ. ಅದೊಂಥರ ನಮಗೆ ಫೇವ್ರೆಟ್ ಅನ್ನಿಸ್ತದೆ. ನಮಗೆ ನಮಗೆ ಕೂಡ ಈಗೂ ಕೂಡ ಅದೇ ನಮಗೆ ಟೇಸ್ಟ್ ಕೊಡುತ್ತೆ ಅಂತ. ಇದು ಕುಷ್ಕ ರೈಸ್ ಮಾಡ್ತಾಯಿದ್ರು. ಅವರು ಒಂದು ಸೈಡ್ ಈ ಕಡೆ ಒಂದು ಕುಕ್ಕರ್ ಇಟ್ಕೊಂಡು ಅವರು ಇನ್ನೊಂದು ಸೈಡ್ ಮಾಡ್ತಾಯಿದ್ರು. ನಮಗೊಂಥರ ಆಸೆ, ಆ ಕಡೆಯೂ ಕೈ ಹಾಕ್ಬೇಕು, ಈ ಕಡೆಯೂ ಕೈ ಹಾಕಬೇಕು, ನೋಡಬೇಕು ಹೇಗೆ ಮಾಡ್ತಾರೆ ಏನು ಅಂತ. ಅವ್ರಿಗೆ ಆಯಿಲ್ ಯಾವುದು ಅಂತ ಗೊತ್ತಾಗಿಲ್ಲ. ಗೋಲ್ಡ್ ವಿನ್ನರ್ ಆಯಿಲ್ ಬಿಟ್ಟು ಹೋಗು ಪಾಮ್ ಆಯಿಲ್ ಹಾಕ್ಬಿಟ್ರು. ನಂಗೆ ಅದನ್ನ ತಿನ್ನೋಕ್ಕೆ ಇಷ್ಟ ಆಗಿಲ್ಲ. ನಾನು ಕುಷ್ಕ ರೈಸ್ ಅಂತ ತಿಂದೇ ಇಲ್ಲ ಆ್ಯಕ್ಚುಲಿ, ಯಾಕೆ ಅಂದರೆ ಪಾಮ್ ಆಯಿಲ್ ಹಾಕಿದ್ರು ನೋಡಿದ್ದೆ, ಹಾಗಾಗಿ ನಾನು ತಿನ್ನೋಕ್ಕೆ ಹೋಗಲಿಲ್ಲ. ಬಟ್ ಚೆನ್ನಾಗಿತ್ತು ಅಂತ ಎಲ್ಲರೂ ಹೇಳ್ತಾ ಇರುವಾಗ ಖುಷಿ ಆಗ್ತಾಯಿತ್ತು, ಓ ಚೆನ್ನಾಗಿತ್ತು. ಬಟ್ ಹಾಕಿದ್ದು ಸ್ಮಾಲ್ ಪಾಮ್ ಆಯಿಲ್ ರೈಸ್, ಅದಕ್ಕೆ ನನಗೆ ಇಷ್ಟನೇ ಆಗಲಿಲ್ಲ. ಆ್ಯಕ್ಚುಲಿ ಏನೂ ಆಗಲ್ಲ, ಪಾಮ್ ಆಯಿಲ್ ನಾರ್ಮಲಿ ಹಾಕ್ತಾರೆ ಅಂತ. ಗೋಡಂಬಿ ಮತ್ತು ದ್ರಾಕ್ಷಿ ತುಂಬ ಚೆನ್ನಾಗಿತ್ತು ಇದು ಮಾತ್ರ. ಏನಂದರೆ ಆನಿಯನು, ಗೋಡಂಬಿ, ದ್ರಾಕ್ಷಿ ಮತ್ತು ಹಸಿಮೆಣಸು ತುಂಬ ಚೆನ್ನಾಗೆಲ್ಲ ನೀಟಾಗಿ ಅಂದರೆ ಫ್ರೈ ಮಾಡೋದು ಹಾಫ್ ಆ್ಯನ್ ಅವರ್ ಫ್ರೈ ಮಾಡ್ಕೊಂಡ್ರು. ಅದಕ್ಕೆ ಮತ್ತು ಪುದೀನದ ಗಶಿ ಇತ್ತಲ್ಲ ಅದು ಹಾಕಿದರು, ಸ್ವಲ್ಪ ಅದು ಗರಂ ಮಸಾಲೆ ಇತ್ತಲ್ಲ ಅದನ್ನೆಲ್ಲ ಹಾಕಿದರು. ಜಸ್ಟ್ ಪೂರ ಇದನ್ನೆಲ್ಲ ಮಾಡ್ತಾಯಿದ್ರು. ನಾವು ಕೂತ್ಕೊಂಡು ನೋಡ್ತಾ ಇದ್ವಿ, ಇಲ್ಲ ಅಂತಲ್ಲ. ಆಯಿಲು, ನೀರು ಕ್ವಾಂಟಿಟಿ, ಪುದೀನ ಸೊಪ್ಪು ಅದೆಲ್ಲ ಇದೆಯಲ್ಲ, ಸೊ ವೆರಿ ಕ್ಲೆವರ್. ಹೇಗೆ ಯಾವ್ಯಾವ ಐಟಮನ್ನು ಹಾಕಬೇಕು, ಏನೇನು ಹಾಕಬೇಕು ಅಂತ ಮಾಡಿದರು. ಎಲ್ಲರೂ ಹೇಳ್ತಾಯಿದ್ರು, ಓ ಕುಷ್ಕ ರೈಸ್ ವಾವ್ ಸೂಪರ್ ಮಾತ್ರ ಅಂತ. ಇದು ಗರಂ ಮಸಾಲ, ಏಲಕ್ಕಿ, ಲವಂಗ ಮತ್ತು ಗಸಗಸೆ ಹಾಕಿ ಫ್ರೈ ಮಾಡಿಟ್ಟದ್ದು ಸೊಪ್ಪು ಇದು ಕೂಡ ಸೂಪರಾಗಿತ್ತು, ಚೆನ್ನಾಗಿತ್ತು. ಆ್ಯಕ್ಚುಲಿ ಕುಷ್ಕ ರೈಸ್ ಬಂದುಬಿಟ್ಟು ನೀಟಾಗಿತ್ತು. ಬಟ್ ಅದಕ್ಕೆ ಎಷ್ಟು ಕ್ವಾಂಟಿಟಿ ರೈಸ್ ಹಾಕಿದರು, ಎಷ್ಟು ಕ್ವಾಂಟಿಟಿ ಇದು ಹಾಕಿದರು ಅಂತ ಬಟ್ ನಾನು ನೋಡುವಾಗ ನನಗೂ ಸ್ವಲ್ಪ ಸಣ್ಣ ಡೌಟ್ ಬಂತು, ಶೇ ನೀವು ಇದು ಆಗಲ್ಲ ಹಾಗೆ ಹೀಗೆ ಅಂತ. ಕರೆಕ್ಟಾಗಿ ನೀರು ಹಾಕಿದರು. ಮತ್ತು ಅದಾದ ಅವರಂದರೆ ಅಳತೆ ಲೆಕ್ಕ ತೆಕ್ಕೊಳ್ದು, ರೈಸ್ ಎಷ್ಟು ತಗೊಂಡ್ರು ಅದರ ಡಬ್ಬಲಷ್ಟು ನೀರು ಕೂಡ ನೀಟಾಗಿ ಹಾಕಿದರು. ಅದು ಮಾತ್ರ ನೀಟಾಗಿ ಪರ್ಫೆಕ್ಟಾಗಿ ಬಂತು, ಕೆಳಗೆ ಕೂಡ ಒಂದು ಹೊತ್ತಲಿಲ್ಲ, ನೀಟಾಗಿ ಬಂತು. ಮತ್ತು ಇನ್ನೊಂದು ಏನಂದರೆ ಕನ್ಸ್ಟೆಟಿ ಮಾಡೋಗಿದೆ ಅಲ್ವಾ, ಒಳ್ಳೆ ಕ್ವಾಲಿಟಿ ಬಂತು ಅವ್ರದ್ದು. ಅಂದರೆ ಇದೇ ಥರ ಥಿಕ್ನೆಸ್ ಇರಬೇಕು, ಇದೇ ಥರ ಒಂದು ಕ್ವಾಲಿಟಿ ಇರಬೇಕು ಅನ್ನೋ ಥರ ಇರ್ತದಲ್ಲ ಮೈಂಡಲ್ಲಿ ಕುಷ್ಕ ರೈಸ್ ಅಂತ ಹೇಳುವಾಗ, ಆ ಥರನೇ ಇತ್ತು. ಸೊ ನೈಸ್, ನಂಗೆ ಅದು ಖುಷಿ ಆಯಿತು, ಹ್ಯಾಪಿ ಅನ್ನಿಸ್ತು. ಬಟ್ ಅಕ್ಕಿನೂ ಕೂಡ ಅಷ್ಟೇ ಕರೆಕ್ಟಾಗಿ ಅವರು ರೆಡಿ ಮಾಡ್ಕೊಂಡಿದ್ರು. ಮತ್ತು ಅವ್ರು ದಮ್ ಕಟ್ಟೋಕ್ಕೆ ಅಂತ ತುಂಬ ಹೊತ್ತು ಹುಡುಕಿದ್ರು ಅದನ್ನು ಇದನ್ನು. ದಮ್ ಕಟ್ಟೋಕ್ಕೆ ಅಂದರೆ ಮೈದಾ ಹಿಟ್ಟೆಲ್ಲ ಹುಡಿ ಎಲ್ಲ ಬೇಕಿತ್ತಂತೆ, ಚೆನ್ನಾಗುತ್ತಂತೆ ದಮ್ ಕಟ್ಟಿದರೆ. ಅದಕ್ಕೆ ಮೈದಾ ಹುಡಿ ಇರಲಿಲ್ಲದಕ್ಕೆ ಅವ್ರೇನು ಮಾಡಿದರು, ಇದು ಎಂತ ಅಕ್ಕಿಯನ್ನು ಹಾಕಿಬಿಟ್ಟು ನೀರು ಕುದಿಯುವಾಗ ಅಕ್ಕಿಯನ್ನು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಏನೋ ಉಪ್ಪೇನೋ ಹಾಕಿದರು. ಅದಾದ ನೆಕ್ಸ್ಟಲ್ಲಿ ಅವರು ನೀಟಾಗಿ ಪ್ರಾಪರಾಗಿ ಅದನ್ನ ಕ್ಲೋಸಿಂಗ್ ಮಾತ್ರ ಸೂಪರಾಗಿ ಮಾಡಿದರು. ಕ್ಲೋಸಿಂಗ್ ಇದೆಯಲ್ಲ ವೆರಿ ಖುಷಿ ಆಯ್ತು. ಆ ಕ್ಲೋಸಿಂಗ್ ಮಾಡಿದ್ದಕ್ಕೇ ಅವ್ರು ನೀಟಾಗಿ ಬಂತದು. ನನಗೆ ಡೌಟ್ ಇತ್ತು, ಅದು ರೈಸು ಆಗುತ್ತಾ ಇಲ್ಲ, ನೀರು ಕಡಿಮೆ ಆಯಿತು, ಆಯ್ತಾ ನೀರು ಕಡಿಮೆ ಆಯಿತು, ನೀರು ಕಡಿಮೆ ತ್ರೀ ಫೋರ್ ಟೈಮ್ಸ್ ಹೇಳಿದೆ. ಆದರೂ ಇಲ್ಲ ಕರೆಕ್ಟ್ ಆಯಿತು ಅಂತ ಹೇಳಿ ಅವರು ಏನು ಮಾಡಿದರು, ಅದನ್ನ ಹಾಕಿ ನೋಡ್ತಾ ಇದ್ದರು. ಓಕೆ ಅಂತ ಹೇಳಿ ನಾವು ನೋಡ್ತಾ ನಿಂತ್ಕೊಂಡಿವಿ. ಆಯಿತು ಕುಷ್ಕ ರೈಸ್ ಆಗುವಾಗ. ಸೊ ಈ ಕಡೆ ಇನ್ನು ಇದು ಚಿಕನ್, ಆ್ಯಕ್ಚುಲಿ ಚಿಕನ್ ಅವಾಗ ಇಟ್ಟಿದ್ರಲ್ಲ, ಇದು ಆ ಕಡೆಯಿಂದ ಚಿಕನ್ ಆಗ್ತಾ ಇತ್ತು, ಇಲ್ಲ ಅಂತ ಅಲ್ಲ. ಈ ಚಿಕನನ್ನು ತೆಗೆದು ಈ ಸೈಡಿಗೆ ಇಟ್ಟು, ಅಂದರೆ ಬಿಸಿ ರಪ್ಪ ಬಿಸಿ ಆಗಲಿ ಅಂತ ಹೇಳಿ ಸ್ವಲ್ಪ ನೀರು ಹಾಕಿ, ಅಂದರೆ ತುಂಬ ಗಟ್ಟಿ ಗಟ್ಟಿ ಇತ್ತು. ಕೆಲವರು ಅದಕ್ಕೆ ಅದರಲ್ಲೇ ಊಟ ಮಾಡೋದಲ್ವ, ಸ್ವಲ್ಪ ನೀರು ಜಾಸ್ತಿ ಇರಲಿ ಅನ್ನೋದು ನಮ್ಮ ಭಾವನೆಗಳಾಗಿತ್ತು. ಬಟ್ ಅದರಲ್ಲಿ ಸ್ವಲ್ಪ ಕನ್ ನೀರಿತ್ತು ಅಂದರೆ ಅವ್ರಿಗೆ ಊಟ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ. ಬಟ್ ಯಾವುದೂ ಇದು ಇರಲಿಲ್ಲ ಅವರಿಗೆ ಸಾಂಬಾರು. ಬಟ್ ಅವರೆಲ್ಲ ಇದು ನಾನು ಇದು ಚಿಕನ್ ತಿಂತೇವೆ ಅಂತ ಹೇಳಿದ್ದಕ್ಕೆ ಗೆಟ್ ರೆಡಿ. ಅದಕ್ಕೆ ಇದೆಲ್ಲ ಮಾಡಿದ್ವಿ. ಇನ್ನೆಲ್ಲ ಇದು ಉಳ್ದದ್ದೆಲ್ಲ ಚಿಕನ್ ಕಟ್ ಮಾಡಿದರು, ಹೆಚ್ಚಿದ್ರು, ತೆಗೆದಿಟ್ರು, ಇನ್ನೂ ತೆಗ್ತಾಯಿದ್ರು. ಕುರಿ ತಲೆ ಸೈಡಿಗಿತ್ತು, ಇನ್ನೂ ಆಗ್ತಾಯಿತ್ತು. ಮತ್ತು ತುಂಬ ಜನ ನೆಂಟರೆಲ್ಲ ಬಂದರು, ಜೋರು ಮಳೆ ಸ್ಟಾರ್ಟ್ ಆಯಿತು. ಇನ್ನೇನು ಮಳೆ ಬಂತು ಅನ್ನೋಷ್ಟೊತ್ತಿಗೆ ಎಲ್ಲ ಕ್ಲೋಸ್ ಮಾಡಿ ರಪ್ಪ ಬಂದ್ವಿ.